ಎಲ್ರಿಗೂ ನಮಸ್ಕಾರ. ಯಪ್ಪ ಯಪ್ಪ, ಇದೇನಾಗ್ತಾ ಇದೆ ಗುರು ಈ ಸೀಸನ್ನ I P ಎಲ್ನಲ್ಲಿ? ಈ ಹಿಂದೆ ಸನ್ರೈಸರ್ಸ್ ಹೈದರಾಬಾದ್ ಇನ್ನೂರ ಎಪ್ಪತ್ತೇಳು ರನ್ಗಳ ಮೊತ್ತವನ್ನು ಗಳಿಸಿ highest total in I P L history ಅನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿತ್ತು. ಇವತ್ತು ಕೆ ಕೆ ಆರ್ ಅದನ್ನು ಮುರಿದೇ ಬಿಡ್ತು ಅಂತ ಅಂದ್ಕೊಂಡಿದ್ವಿ, ಜಸ್ಟ್ ಮಿಸ್ ಆಯಿತು. ಆದರೂ ನಮ್ಮ ಆರ್ ಸಿ ಬಿ ದಾಖಲೆ ಮುರಿದು ಬಿಟ್ಟಿದೆ. ಈಗ ನಾವು ಮೂರನೇ ಹೈಯೆಸ್ಟ್ ರನ್ ಸ್ಕೋರರ್ ಆಗಿಬಿಟ್ಟಿದ್ದೀವಿ I P ಎಲ್ನಲ್ಲಿ. ಆ ಥರ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಕೆ ಕೆ ಆರ್ ಅವರು. ಇನ್ನೂರ ಎಪ್ಪತ್ತೆರಡು ರನ್ಗಳನ್ನು ಬಾರಿಸಿ ಚಚ್ಚಾಕಿದ್ದಾರೆ. ಒಂದು ಚೂರು ಹೆಚ್ಚು ಕಡಿಮೆ ಆದರೂ ಸನ್ರೈಸರ್ಸ್ ದಾಖಲೆ ಈ ಸೀಸನ್ನಲ್ಲೇ ಉಡಿಸಾಕ್ಬಿಡ್ತಾ ಇತ್ತು. ಏನು ಗುರು ಇದು ರನ್ನು ಆ ಥರ ಹೊಡೆಯೋದ ಯಪ್ಪ. ಒಂದು ಕಡೆ ಸುನಿಲ್ ನಾರಾಯಣು, ಕೊನೆಯಲ್ಲಿ ಡ್ರೇ ರಸ್ಸೆಲ್ಲು, ಆಮೇಲೆ ರಘುವಂಶಿ, ಎಲ್ಲರೂ ಹೇಗೆ ಚಚ್ಚ್ ಹಾಕಿದ್ರು ಗುರು ಯಪ್ಪ. ಬೌಲರ್ಸ್ಗೆ ಫೀಲ್ ಕೊಡಲೇಬೇಕು ಈ ಸೀಸನ್ನಲ್ಲಿ. ಫುಲ್ ಎಲ್ಲ ಬ್ಯಾಟಿಂಗ್ ವಿಕೆಟೇ ಆಗಿದೆ ಸುಮಾರಿಗೆ. ಎಲ್ಲ ವಿಕೆಟ್ನಲ್ಲೂ ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆನೇ ನಮಗೆ ಸೋಫಾರ್ ನೋಡೋಕ್ಕೆ ಸಿಗ್ತಾ ಇದೆ. ಬನ್ನಿ, ಕೆ ಕೆ ಆರ್ ಬ್ಯಾಟಿಂಗನ್ನು ಸ್ವಲ್ಪ ಹೈಲೈಟ್ಸ್ ಮಾಡೋಣ. ಕೆ ಕೆ ಆರ್ ಮೊದಲು ಬ್ಯಾಟಿಂಗ್ ಮಾಡ್ತು. ಇವತ್ತಿನ ಡೆಲ್ಲಿ ಮತ್ತು ಕೆ ಕೆ ಆರ್ ಪಂದ್ಯದಲ್ಲಿ ಸಖತ್ ಆರಂಭ ಸಿಕ್ತು. ಸುನಿಲ್ ನಾರಾಯಣ್ ಮತ್ತು ಫಿಲಿಪ್ ಸಾಲ್ಟಿಂದ ಅತ್ಯುತ್ತಮ ಆರಂಭ ಸಿಕ್ತು. ಎಸ್ಪೆಷಲಿ ಸುನಿಲ್ ನಾರಾಯಣ್ ನಾರಾಯಣ್ ಅತ್ಯುತ್ತಮ ಬ್ಯಾಟಿಂಗ್ ಆಡಿದ್ರು. ಹೇಗೆ ಆರ್ ಸಿ ಬಿ ಪಂದ್ಯದಲ್ಲಿ ಅತ್ಯುತ್ತಮ ಓಪನಿಂಗನ್ನು ಕೊಟ್ಟಿದ್ರು, ಈ ಮ್ಯಾಚಲ್ಲೂ ಕೂಡ ಅದೇ ಥರ ಓಪನಿಂಗನ್ನು ಕೊಟ್ಟಿದ್ದಾರೆ ಸುನಿಲ್ ನಾರಾಯಣ್ ಅವರು. ಸುನಿಲ್ ನಾರಾಯಣ್ ಅವರು ಒಂದು ಕಡೆ ಅದ್ಭುತವಾಗಿ ಬ್ಯಾಟ್ ಬೀಸ್ತಾ ಇದ್ದರೆ, ಫಿಲಿಪ್ ಸಾಲ್ಟ್ ಜಸ್ಟ್ ಸ್ಟ್ರೈಕ್ ಕೊಡ್ತಾಯಿದ್ರು. ಅದಾದ ಬಳಿಕ ಫಿಲಿಪ್ ಸಾಲ್ಟ್ ಅವರು ಔಟ್ ಆಗ್ತಾರೆ. ಇದರೊಂದಿಗೆ ನಾಲ್ಕು ಓವರ್ನಲ್ಲಿ ಅರವತ್ತು ರನ್ಗಳಿಗೆ ಮೊದಲ ವಿಕೆಟನ್ನು ಕಳೆದುಕೊಳ್ಳುತ್ತೆ. ಅದಾದ ಬಳಿಕ ನರೈನ್ ಮತ್ತು ರಘುವಂಶಿ ಇವರು ಕೇವಲ ಹದಿನೆಂಟು ವರ್ಷದವರು ಗುರು, ಅಂಡರ್ ನೈನ್ಟೀನ್ ಆಡಿದವರು. ನರೈನ್ ಮತ್ತು ರಘುವಂಶಿ ಬೆಂಕಿ ಪಾರ್ಟ್ನರ್ಶಿಪ್ ಮಾಡ್ತಾರೆ, ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈತಾರೆ. ನರೈನ್ ಅಂತೂ ಎಲ್ಲ ಬಾಲ್ನೂ ಆಚೆ ಹೊಡಿತಾರೆ ಅನ್ನೋ ರೀತಿಯಲ್ಲಿ ಆಡ್ತಾಯಿದ್ರು. ಅವ್ರಿಗೆ ರಘುವಂಶಿ ಅತ್ಯುತ್ತಮ ಸಾಥ್ ನೀಡಿದರು. ಇದರೊಂದಿಗೆ ಇವರಿಬ್ಬರು ಸೇರಿ ನೂರ ಐವತ್ತರ ಗಡಿ ದಾಟಿಸಿದ್ರು, ಅದು ಕೂಡ ಹನ್ನೆರಡು ಓವರ್ನ ಒಳಗಡೆನೆ. ಅದಾದ ಬಳಿಕ ನರೈನ್ ಅವರು ಅಂತೂ ಇಂತೂ ಎಂಬತ್ತೈದು ರನ್ ಗಳಿಸಿ ಔಟ್ ಆಗ್ತಾರೆ. ನರೈನ್ ಅವರು ಔಟ್ ಆದ ಬಳಿಕ ರಘುವಂಶಿ ಕೂಡ ಸ್ವಲ್ಪದರಲ್ಲೇ ಔಟ್ ಆಗಿಬಿಡ್ತಾರೆ, ಐವತ್ನಾಲ್ಕು ರನ್ಗಳನ್ನು ಗಳಿಸಿ. ಇದಾದ ಬಳಿಕ ಸ್ವಲ್ಪ ರನ್ ರೇಟ್ ಸ್ಲೋ ಆಗುತ್ತೆ ಅನ್ನುವಷ್ಟರಲ್ಲಿ ರಸೆಲ್ ಮಸೆಲ್ ಪವರನ್ನು ತೋರಿಸ್ತಾರೆ. ಹತ್ತೊಂಬತ್ತು ಬಾಲ್ನಲ್ಲಿ ನಲವತ್ತೊಂದು ರನ್ಗಳನ್ನು ಕ್ವಿಕ್ ಫೈರ್ ಇನ್ನಿಂಗ್ಸ್ ಆಡ್ತಾರೆ ಅವರೂ. ರಸೆಲ್ ಅವರು ಕೂಡ ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈತಾರೆ. ಇದರೊಂದಿಗೆ ನಾವು ಸನ್ರೈಸರ್ಸ್ ದಾಖಲೆ ಪಕ್ಕ ಉಡಿಸಾಕತ್ತೆ ಅಂತ ಅಂದ್ಕೊಳ್ತಾ ಇದ್ವಿ. ಆದರೆ ಕೊನೆಯಲ್ಲಿ ಲಾಸ್ಟ್ ಓವರ್ನಲ್ಲಿ ಸ್ವಲ್ಪ ಇಶಾಂತ್ ಶರ್ಮಾ ಅವರು ಕಮ್ಬ್ಯಾಕ್ ಮಾಡಿದ್ದರಿಂದ ಎಸ್ ಆರ್ ಎಚ್ ದಾಖಲೆ ಉಳಿ ಉಳಿಯಿತು. ಇಲ್ಲಾಂದರೆ ಪಕ್ಕ three two ninety three hundred ಹೊಡಿತಾಯಿದ್ರು K K R ತಂಡ. ರಿಂಕು ಸಿಂಗ್ ಕೂಡ ಸಖತ್ ಸಪೋರ್ಟಿಂಗ್ ಇನ್ನಿಂಗ್ಸ್ ಆಡಿದರು. ಎಂಟು ಬಾಲ್ನಲ್ಲಿ ಇಪ್ಪತ್ತಾರು ರನ್ ಗಳಿಸಿದರು ಕೊನೆಯಲ್ಲಿ. ಹೀಗೆ ಇವ ಇವರೆಲ್ಲರ ನಡುವೆ ಕಾಂಟ್ರಿಬ್ಯೂಟಿಂದ ಇನ್ನೂರ ಎಪ್ಪತ್ತೆರಡು ರನ್ಗಳ ಬೃಹತ್ ಮೊತ್ತವನ್ನು ಕಲೆ ಹಾಕ್ತು ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ. ಇದು second highest score in I P L history ಆಗುತ್ತೆ. ಫಸ್ಟ್ ಒನ್ನು ಈ ಸೀಸನ್ನಲ್ಲೇ ಟೂ ಸೆವೆಂಟಿ ಸೆವೆನು. ಏನು ಗುರು, ಈ ಸೀಸನ್ನಲ್ಲಿ ಈ ಥರ ರನ್ ಹಬ್ಬನೇ ಬರ್ತಾಯಿದೆ. ಇನ್ನು ಮುಂದೆ ಯಾರೋ ಮುನ್ನೂರು ಹೊಡೆದ್ರು ಹೊಡ ಹೊಡಿಬೋದು, ಹೇಳೋಕ್ಕೆ ಬರಲ್ಲ, ಆ ಥರ ಪರ್ಫಾರ್ಮೆನ್ಸ್ ಬರ್ತಾಯಿದೆ. ನೋಡೋಣ ಏನಾಗುತ್ತೆ ಅಂತ. ಈ ಮ್ಯಾಚ್ ರಿಸಲ್ಟನ್ನು ಆಮೇಲೆ ತಿಳಿಸ್ತೇವೆ. ಸದ್ಯಕ್ಕೆ ಹೂ ಏನು ಬ್ಯಾಟಿಂಗ್ ಗುರು, ಅದೇ ಕಾಣ್ತಾ ಇದೆ ನಮಗೆ. ಇದಾಗಿತ್ತು ಈ ವಿಡಿಯೋ. ನೀವು ಈ ಮ್ಯಾಚ್ ನೋಡಿದರೆ ಕಮೆಂಟ್ ಮಾಡಿ ತಿಳಿಸಿ, ನಿಮಗೆ ಹೇಗನ್ನಿಸ್ತು ಅಂತ ತಿಳಿಸಿ. ಈ ರೆಕಾರ್ಡು ನಮ್ಮದು ಆರ್ ಸಿ ಬಿ ರೆಕಾರ್ಡ್ ಅಂತೂ ಈಗ ಥರ್ಡ್ ಹೈಯೆಸ್ಟ್ ಆಗಿಬಿಟ್ಟಿದೆ. ಹಲವಾರು ವರ್ಷಗಳಿಂದ ನಮ್ಮದು highest record in I P L history ಆಗಿತ್ತು, ಇವಾಗ ಥರ್ಡ್ ಹೈಯೆಸ್ಟ್ ರೆಕಾರ್ಡ್ಗೆ ಹೋಗಿದೆ. ಮತ್ತು ನಾವು ಅದನ್ನು ರಿಟೈನ್ ಮಾಡಲೇಬೇಕು. ಹೋಪ್ ಯಾರಾದರೂ ಇನಿಷಿಯೇಟಿವ್ ತಗೊಂಡು ಇದನ್ನು ಬ್ರೇಕ್ ಮಾಡ್ಬೋದು ಮುಂದಿನ ದಿನಗಳಲ್ಲಿ, ನೋಡೋಣ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ.